ಚೆನ್ನಾಗಿದೆ, super. Mother sentiment, love, romance ಎಲ್ಲಾನು ಚೆನ್ನಾಗಿದೆ. ಥಿಯೇಟರ್ಗೆ ಬಂದು ಹೀರೋ ಆಕ್ಟಿಂಗ್
ಸೂರ್ಯ ತುಂಬಾ ಚೆನ್ನಾಗಿದೆ. ಮದರ್ ಸೆಂಟಿಮೆಂಟು ಸಪೋರ್ಟ್ ಮಾಡಿ, ಉತ್ತರ ಕರ್ನಾಟಕದವರೆಲ್ಲ ಒಂದು ಇದು ಮಾಡಿ.
Sir, love story, fighting scene ಎಲ್ಲ ಚೆನ್ನಾಗಿದೆ, ನೋಡ್ಬೋದು.
ಫೈಟ್ ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿದೆ, ಮತ್ತೆ ಎಲ್ಲ ಚೆನ್ನಾಗಿದೆ. ತುಂಬ ಎಲ್ಲ ಸೂಪರ್ ಆಗಿದೆ.
ಸಾಂಗ್ಸ್ ಎಲ್ಲ ಹೇಗಿದೆ?
ಸಾಂಗ್ಸ್ ಸೂಪರ್ ಆಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ನೋಡ್ಬೋದು ಎಲ್ಲರೂ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ.
Thank you sir.
ಎಲ್ಲ ಇಷ್ಟ ಆಯ್ತು.
ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ ಪ್ರಶಾಂತ್ ಹಾಗೂ ಮತ್ತು ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾಮ್ರಾಮ್ಯಾನು, ಡೈರೆಕ್ಟರ್ ಸಾಗರ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಕತೆ, ಚಿತ್ರಕಥೆ ಎಲ್ಲ ಚೆನ್ನಾಗಿ, ಸಂಭಾಷಣೆ ಚೆನ್ನಾಗಿದೆ. ಎಲ್ಲರೂ ಬಂದು ಪಿಕ್ಚರ್ ನೋಡಿ ಸಪೋರ್ಟ್ ಮಾಡಿ ಮತ್ತು ಒಳ್ಳೇದಾಗಲಿ ಎಲ್ಲರಿಗೂ.
ಎಲ್ಲರೂ ಫಿಲಮ್ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ, ತುಂಬಾ ಚೆನ್ನಾಗಿದೆ. ಹೀರೋಯಿನ್, ಹೀರೋ ಹೊಸಬ್ರಲ್ವಾ, ಸಪೋರ್ಟ್ ಮಾಡಿ, ಎಲ್ಲರೂ ಮುಂದೆ ಬರಲಿ, ಚೆನ್ನಾಗಿ.
ಮೂವಿ ಚೆನ್ನಾಗಿದೆ, ಆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರೂ ಫ್ಯಾಮಿಲಿ ಸಖತ್ ಬಂದು ನೋಡುವಂತ ಸೂರ್ಯ ಫಿಲ್ಮ್ ಭಾಳ ಚೆನ್ನಾಗಿದೆ.
ಸೂರ್ಯ ಫಿಲ್ಮು ತುಂಬ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ. ಆದ್ದರಿಂದ ಎಲ್ಲ ಜನ ನಾವು ನೋಡೋಕೆ ತುಂಬ
ಪ್ರತಿಯೊಬ್ಬರು ಚೆನ್ನಾಗಿ ನೋಡ್ಬೋದು film. Family oriented movie. Hero action ಮಾತ್ರ ಚಿಂದಿ ಸಖತ್ತಾಗಿ ಮಾಡೋದು.
ಚೆನ್ನಾಗಿ ಬಂದಿದೆ ಸರ್. ಆ್ಯಕ್ಷನ್ ಮೂವಿ ಇದೆ, ಸೆಂಟಿಮೆಂಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೆ ಸ್ಟೋರಿ ಇದೆ. ಎಲ್ಲರೂ ಕೂತ್ಕೊಂಡು ಫ್ಯಾಮಿಲಿ ನೋಡುವಂಥ ಒಳ್ಳೆ ಚಲನಚಿತ್ರ ಇದೆ. 100% ಮುಂದೆ ಓಡುತ್ತೆ, ಚೆನ್ನಾಗಿ ಓಡುತ್ತೆ ಅಂತ ನಾನು
ಖುಷಿ ಆಗ್ತಾ ಇದೆ. ಅದೇ ಅವರು ಸಪೋರ್ಟು, ಅವ್ರದ್ದು ಈ ಎಕ್ಸೈಟ್ಮೆಂಟು ಅಂದರೆ ಎಲ್ಲ ನಮಗೂ ತುಂಬ ಖುಷಿ ಆಗ್ತಾ ಇದೆ ಸರ್. ಇದೇ ಥರ ಎಲ್ಲ ಇಡೀ ಕರ್ನಾಟಕ ನಮ್ಮನ್ನು ಬಂದು ನೋಡಿದ್ರೆ ಸಪೋರ್ಟು ಅಂತ ಹೊಸಬ್ರಿಗೆ ಒಂದು ಸಪೋರ್ಟ್ ಸಿಗುತ್ತೆ. ಅದೇ ನಮ್ಗೆ ಇನ್ನೂ ಖುಷಿ ಆಗುತ್ತೆ ಎಲ್ಲರೂ ಬಂದು ನೋಡಿದ್ರೆ. ಸೊ ನೋಡೋಣ ಸರ್ ಇವಾಗ. ಸರ್, ಇದಾದ್ಮೇಲೆ ನಮ್ಮ ಡೈರೆಕ್ಟ್ರು, ಪ್ರೊಡ್ಯೂಸರು ಯಾವ ಥರ ಹೇಳ್ತಾರೆ ಅಂತ ನೋಡಿಕೊಂಡು ಸೊ ಪ್ಲ್ಯಾನ್ ಮಾಡ್ತೀವಿ ಸರ್.
ಎಷ್ಟು ಥಿಯೇಟರ್ ರಿಲೀಸ್ ಆಗಿದೆ ಸರ್ ಟೋಟಲ್?
ಸರ್, 100+ ಆಗಿದೆ sir. Total entire Karnataka 100+ ಆಗಿದೆ. ಸೊ ಇದೇ ಥರ ಸಪೋರ್ಟು ಫುಲ್ ಇದ್ದರೆ 250ನೂ ಆಗ್ಬೋದು ಸರ್. ಇನ್ನೂ ಖುಷಿ ಆಗುತ್ತೆ ಸರ್. ಇವಾಗ ನಮ್ಮ ಆಡಿಯನ್ಸು ಬಂದು ನಮಗೆ ಒಂದು ಸಪೋರ್ಟ್ ಮಾಡಿದ್ರೆ ಖುಷಿ ಆಗುತ್ತೆ ಸರ್. ಅದೇ ಫಸ್ಟ್ ಸಿನಿಮಾ, ಸೊ ಅದಕ್ಕೆ.
Thank you sir.
Thank you, thank you sir.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನನಗೆ ಮೂವಿ ನೋಡಕ್ಕೆ 2-3 ಟೈಮ್ಸ್ ಚಾನ್ಸ್ ಸಿಕ್ಕಿತ್ತು, ಬಟ್ ನಾನು ನೋಡಿರ್ಲಿಲ್ಲ. ಆಡಿಯನ್ಸ್ ಜೊತೆನೆ ನೋಡ್ಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ತುಂಬಾ ಖುಷಿ ಆಯ್ತು ಈ ತರ ಒಂದು ಮೂವಿಲಿ ನಾನು ನನಗೆ ಇಂಥ ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡೋ ಅವಕಾಶ ಸಿಕ್ಕಿದ್ದು. ಅಂಡ್ ಅದೇ ನೀವು ಎಲ್ಲ ನೋಡಿದಾಗೆ ನಾವು ತುಂಬಾ ಚೆನ್ನಾಗಿ ಮಾಡಿದೀವಿ ವರ್ಕ್, ಬಟ್ ಆ ವರ್ಕ್ ತುಂಬಾ ಚೆನ್ನಾಗಿ ರೀಚ್ ಆಗಬೇಕು ಎಲ್ರಿಗೂ. ಎಲ್ಲರೂ ಬಂದು ನೋಡಿ, ಖಂಡಿತ ನಿಮಗೆ ಮೂವಿ ತುಂಬಾ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ. ಸೊ ಯಾವಾಗಲೂ ಸಪೋರ್ಟ್ ಮಾಡಿ, ಹೊಸಬ್ರು ಸಪೋರ್ಟ್ ಮಾಡಿ, ಒಳ್ಳೆ ಮೂವೀಸ್ನ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ.
Okay madam, thank you.
ಒಂದೊಳ್ಳೆ ತಾಯಿ ಮಗನ ಬಾಂಧವ್ಯವನ್ನು ತೋರಿಸುವಂಥ ಸಿನಿಮಾ. ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಾಗರ್ ಸರ್. ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನು ಕೂಡ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ನಂದಾಗಿರ್ಬೋದು, ರವಿಶಂಕರ್ ಸರ್ ಆಗಿರ್ಬೋದು, ಪ್ರಮೋದ್ ಶೆಟ್ಟಿ ಅವ್ರದ್ದಾಗಿರ್ಬೋದು, ಶ್ರುತಿ ಮೇಡಮ್ದಾಗಿರ್ಬೋದು. ನಮ್ಮ ಹೀರೋ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲೂ. ಹೀರೋಯಿನ್ ಕೂಡ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಸೂರ್ಯ ಚಿತ್ರದ ಮೇಲೆ ಅಂತ ಕೇಳ್ಕೊತೀನಿ.